ಇಂಗ್ಲೆಂಡ್ ಮೇಲೆ IPL ದಾಳಿ, ಬ್ರಿಟನ್ Cricket ಭಾರತ ವಶ, ಆರು ಸಾವಿರ ಕೋಟಿಗೆ the Hundred Bharat ಪಾಲು. ನಮಸ್ಕಾರ ಸ್ನೇಹಿತರೆ, ಬ್ರಿಟಿಷರು ಭಾರತದ ಮೇಲೆ ದಾಳಿ ಮಾಡಿದ್ದು ನಮಗೆಲ್ಲ ಗೊತ್ತು. ಆದ್ರೀಗ ಭಾರತ ರಿಟರ್ನ್ ಬ್ರಿಟಿಷರ ಮೇಲೆ ದಾಳಿ ಮಾಡಿದೆ. ಎಸ್, Cricket ವಿಚಾರದಲ್ಲಿ Reverse Colonization ಆಗಿದೆ. ಇಂಗ್ಲೆಂಡ್ ತನ್ನ the Hundred League ಟೀಮ್ಗಳನ್ನು ಹರಾಜಿಗಿಟ್ಟಿತ್ತು. ಅದರಲ್ಲಿ ಎಂಟರಲ್ಲಿ ಆರು ಟೀಮ್ನ ಭಾರತದವರು ಪರ್ಚೇಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ IPL ಟೀಮ್ಗಳೇ ಪರ್ಚೇಸ್ ಮಾಡಿವೆ. ಈ ಮೂಲಕ ಇಂಗ್ಲೆಂಡ್ Cricket ನ ಭಾರತೀಯರು ಕಂಟ್ರೋಲಿಗೆ ತಗೊಂಡಿದ್ದಾರೆ. ಅದರಲ್ಲೂ ಲಾರ್ಡ್ಸ್ ತಂಡದ ಮೇಲೆ ಟೆಕ್ ದಿಗ್ಗಜರಾದ Google C E O Sundar Pichai, Microsoft C E O Satya Nadella ಬರೋಬ್ಬರಿ ಒಂದು ಸಾವಿರ ಕೋಟಿ ರೂಪಾಯಿ ಸುರಿದಿದ್ದಾರೆ. ECB ಈ ಹರಾಜಿಂದ ಮುನ್ನೂರೈವತ್ತು ಮಿಲಿಯನ್ ಪೌಂಡ್ ಕಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿತ್ತು. ಆದರೆ ಮೂರೇ ಟೀಮ್ಗೆ ಈ ಟಾರ್ಗೆಟ್ ರೀಚ್ ಆಗಿ ಹೋಗಿದೆ. ಒಟ್ಟಾರೆ ದಿ ಹಂಡ್ರೆಡ್ಗೆ ಏಳು ಸಾವಿರ ಕೋಟಿ ಸುರಿಯಲಾಗಿದೆ. ಆದರೆ ನೆನಪಿರಲಿ, the Hundred ನಷ್ಟದಲ್ಲಿ, ಲಾಸ್ನಲ್ಲಿ ನಡೀತಾ ಇರೋ ಲೀಗ್ ಹನ್ನೊಂದು ಮಿಲಿಯನ್ ಡಾಲರ್ ಲಾಸ್ನಲ್ಲಿತ್ತು. ವ್ಯೂವರ್ಶಿಪ್ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹೀಗಿದ್ರೂ ಹಣದ ಹೊಳೆ ಹರಿಸಲಾಗಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಲಾಸ್ನಲ್ಲಿರುವ ಲೀಗ್ಗೆ IPL ತಂಡಗಳು ಮುಗ್ಗಿಬಿದ್ದಿದ್ದು ಯಾಕೆ? Sundar Pichai, Satya Nadella ಇವರೆಲ್ಲ ಬಂದು ದುಡ್ಡು ಹಾಕ್ತಿರುವಂಥದ್ದು ಏನಿದೆ? ಹಂಡ್ರೆಡ್ನಲ್ಲಿ ಅಂಥದ್ದು ಏನಿದೆ? ಬನ್ನಿ, Cricket ನ ಈ ಎಕನಾಮಿಕ್ ಮಿಸ್ಟ್ರಿಯನ್ನ ಈ ವಿಡಿಯೋದಲ್ಲಿ ಬಗೆದು ತಿಳ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಸ್ನೇಹಿತರೆ, the Hundred ನಿಮಗೆಲ್ಲ ಗೊತ್ತಿರೋ ಹಾಗೆ Cricket ನ ಹೊಸ ಪ್ರಯೋಗ. Cricket ನಲ್ಲಿ ಕ್ರಾಂತಿ ಮಾಡ್ತೀವಿ, ಹೊಸ ಜನರೇಷನ್ ಹರಿದು ಬರುವಂತೆ ಮಾಡ್ತೀವಿ, ಹೊಸ ಫ್ಯಾನ್ಸ್ ತರ್ತೀವಿ, ಫುಟ್ಬಾಲ್ಗಿಂತ ದೊಡ್ಡ ಮಟ್ಟದಲ್ಲಿ ಕ್ರೇಜ್ ಹುಟ್ಟಿಸ್ತೀವಿ ಅಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ England Cricket ಮಂಡಳಿ ECB ಈ ವಿಲಕ್ಷಣ ಲೀಗ್ಗೆ ಜನ್ಮ ಕೊಟ್ಟಿತ್ತು. ಓವರ್ಗೆ ಐದೇ ಬಾಲ್, ಪಿಚ್ನ ಒಂದು ಬದಿಯಿಂದ ಎರಡು ಓವರ್ ಬಾಲ್ ಮಾಡ್ಬೋದು, ನೋ ಬಾಲ್ಗೆ ಎರಡು ರನ್, ಹೀಗೆ ಚಿತ್ರ ವಿಚಿತ್ರ ರೂಲ್ಸ್ ತಂದು ಹಾವಳಿ ಇಟ್ಟಿತ್ತು. Cricket ನ ಸಿಂಪ್ಲಿಫೈ ಮಾಡ್ತೀನಿ ಅಂತ ಹೇಳಿ Cricket ಬರೋರಿಗೂ ಅರ್ಥ ಆಗದಿರೋ ಥರ ನಾಟಕ ಮಾಡಿಬಿಟ್ಟಿದ್ರು. ಸಾಲದು ಅಂತ ECB ಇಡೀ ಲೀಗ್ನ ಮಾಲೀಕತ್ವ ತನ್ನ ಬಳಿನೇ ಇಟ್ಕೊಂಡಿತ್ತು. IPL ಥರ ಖಾಸಗಿ ಕಂಪನಿಗಳು ಟೀಮ್ ಓನರ್ಸ್ ಆಗಿರಲಿಲ್ಲ, ಫ್ರಾಂಚೈಸಿ ಮಾಡೆಲ್ ಇರಲಿಲ್ಲ. ಕೌಂಟಿ Cricket ಕ್ಲಬ್ಗಳೇ ಹಂಡ್ರೆಡ್ ಟೀಮ್ಗಳನ್ನು ಕೂಡ ನಡೆಸ್ತಾ ಇದ್ವು. ಪರಿಣಾಮ ಹಂಡ್ರೆಡ್ ಹಳ್ಳ ಹಿಡಿದು ಇ ಸಿ ಬಿಗೆ ಭಾರಿ ಆರ್ಥಿಕ ಹೊರೆಯಾಗಿತ್ತು. ಹಂಡ್ರೆಡ್ನ ಎರಡು ಲೀಗ್ಗಳಿಂದ ಒಂಬತ್ತು ಮಿಲಿಯನ್ ಪೌಂಡ್ ಅಂದರೆ ಸುಮಾರು ತೊಂಬತ್ಮೂರು ಕೋಟಿ ರೂಪಾಯಿ ಲಾಸ್ ಆಗಿತ್ತು. ಆತ ಕೌಂಟಿ Cricket ಕ್ಲಬ್ಗಳು ಕೂಡ ಸಾಲದಲ್ಲಿ ಮುಳುಗಿದ್ವು. ಒಟ್ಟು ಸಾಲ ನೂರ ನಲವತ್ತೈದು ಮಿಲಿಯನ್ ಪೌಂಡ್ ಅಂದರೆ ಸುಮಾರು ಸಾವಿರದ ಐನೂರ ಹನ್ನೆರಡು ಕೋಟಿ ರೂಪಾಯಿ ತಲುಪಿತ್ತು. ಹೀಗಾಗಿ ಟೀಮ್ಗಳನ್ನು ನಡೆಸೋಕಾಗ್ತಿರ್ಲಿಲ್ಲ. ಅಟ್ರಾಕ್ಟಿವ್ ಸ್ಯಾಲ್ರಿ ಕೊಟ್ಟು ಟಾಪ್ ಆಟಗಾರರನ್ನ ಹಂಡ್ರೆಡ್ ಲೀಗ್ ಬಿಟ್ಟು ಇತರ ಲೀಗ್ಗಳಿಗೆ ಹಾರದಂತೆ ತಡೆಯೋಕಾಗ್ತಾ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಂಡ್ರೆಡ್ ಲೀಗ್ನ ಟಾಪ್ ಆಟಗಾರರಿಗೆ ಸಿಕ್ಕ ಹಣ Cricket ಶಿಶು ಅಮೆರಿಕದ ಮೇಜರ್ ಲೀಗ್ Cricket ಗಿಂತ ಹದಿನೈದು ಪರ್ಸೆಂಟ್ ಕಮ್ಮಿ ಇತ್ತು. ಹೀಗಾಗಿ E C B hundred ಲೀಗನ್ನು ಪ್ರೈವೇಟೈಸ್, ಖಾಸಗೀಕರಣ ಮಾಡೋಕೆ ಮುಂದಾಗಿತ್ತು. ಹರಾಜಿಗಿಟ್ಟು ಮುನ್ನೂರೈವತ್ತು ಮಿಲಿಯನ್ ಕಲೆಕ್ಟ್ ಮಾಡೋಣ, ಸಾಲಗೀಲ ತೀರ್ಸೋಣ ಅಂತ ಅನ್ಕೊಂಡಿದ್ರು. ಆದರೆ ಭಾರತೀಯರ ಕೃಪಕಟಾಕ್ಷ ECB ಅಂದುಕೊಂಡಿದ್ದಕ್ಕಿಂತ ಮೂರು ಪಟ್ಟು ಹಣ ಬಂದು ಸುರಿದಿದ್ದಾರೆ.
ಬ್ರಿಟನ್ Cricket ಭಾರತ ವಶ, ಆಂಗ್ಲ ನಾಡಿನಲ್ಲಿ IPL ದುಡ್ಡಿನ ಹೊಳೆ. ಸ್ನೇಹಿತರೆ, ಜನವರಿ ಮೂವತ್ತನೇ ತಾರೀಕು ಶುರುವಾಗಿರೋ ಈ ಹರಾಜಲ್ಲಿ E C B hundred ಲೀಗ್ನ ಎಂಟು ಟೀಮ್ಗಳನ್ನು ಪಣಕ್ಕಿಟ್ಟಿತ್ತು. ಅದರಲ್ಲಿ ಇದುವರೆಗೆ ಏಳು ಟೀಮ್ಗಳ ಹರಾಜು ಪ್ರಕ್ರಿಯೆ ಮುಗಿದಿದ್ದು, ಆರು ತಂಡಗಳು ಭಾರತದ ಉದ್ಯಮಿಗಳ ಪಾಲಾಗಿದೆ. ಇದರಲ್ಲಿ ಎಲ್ಲರ ಹುಬ್ಬೇರಿಸಿರುವುದು London Spirit ತಂಡ. ಲಂಡನ್ ಮೂಲದ ಟೀಮ್ಗಳ ಮೇಲೆ ಎಲ್ಲರೂ ಕಣ್ಣಿಟ್ಟಿದ್ರು. ಆದರೆ Cricket ಕಾಶಿ ಲಾರ್ಡ್ಸ್ ಮೈದಾನದಲ್ಲಿ ಆಡೋ London Spirit ತಂಡ ತಗೋಬೇಕು ಅನ್ನೋದು ಎಲ್ಲ IPL ಮಾಲೀಕರ ಕನಸಾಗಿತ್ತು. ಆದರೆ ಹರಾಜಲ್ಲಿ IPL ಓನರ್ಗಳಿಗೆ ಸೋಲಾದರೂ ಕೂಡ ಲಾರ್ಡ್ಸ್ ಭಾರತೀಯ ಮೂಲದ ಉದ್ಯಮಿಗಳ ಪಾಲಾಗಿದೆ. ಭಾರತ ಮೂಲದ ಟೆಕ್ ದಿಗ್ಗಜರ ಒಕ್ಕೂಟ ಅಂದರೆ ಕನ್ಸೋರ್ಟಿಯಂ ಬರೋಬ್ಬರಿ ನೂರ ನಲವತ್ತೇಳು ಮಿಲಿಯನ್ ಪೌಂಡ್ ಸುರಿದು, ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದರೆ ಬರೋಬ್ಬರಿ ಸಾವಿರದ ಐನೂರು ಕೋಟಿ ರೂಪಾಯಿ ಸುರಿದು London Spirit ಟೀಮ್ನ ಖರೀದಿ ಮಾಡಿದ್ದಾರೆ. ಕ್ರಿಕೆಟ್ ಇನ್ವೆಸ್ಟರ್ ಹೋಲ್ಡಿಂಗ್ಸ್ ಲಿಮಿಟೆಡ್ ಅನ್ನೋ ಈ ಒಕ್ಕೂಟದಲ್ಲಿ Google C E O Sundar Pichai, Microsoft C E O Satya Nadella, Adobe C E O Shantanu Narayen ಹೀಗೆ ಖ್ಯಾತನಾಮ ಭಾರತ ಮೂಲದ ಟೆಕ್ ಕಲಿಗಳು ದುಡ್ಡು ಸುರಿದಿದ್ದಾರೆ. ಲಂಡನ್ ಸ್ಪಿರಿಟ್ನಲ್ಲಿ ನಲವತ್ತೊಂಬತ್ತು ಪರ್ಸೆಂಟ್ ಒಡೆತನವನ್ನು ತಗೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರಲಿ, ಹಂಡ್ರೆಡ್ ತಂಡಗಳಲ್ಲಿ ನಲವತ್ತೊಂಬತ್ತು ಪರ್ಸೆಂಟ್ ಮಾಲೀಕತ್ವ ಇ ಸಿ ಬಿದಿತ್ತು. ಇನ್ನು ಐವತ್ತೊಂದು ಪರ್ಸೆಂಟ್ ಷೇರು ಕೌಂಟಿ ಟೀಮ್ಗಳದಿತ್ತು. ಸದ್ಯ ECB ತನ್ನ ಪಾಲುದಾರಿಕೆಯನ್ನು ಮಾತ್ರ ಮಾರ್ತಾ ಇದೆ. ಕೌಂಟಿ ಶೇರ್ಗಳನ್ನು ಬೇಕಾದರೆ ಮಾರಬಹುದು ಅಂತ ಅವರಿಗೆ ಆಪ್ಷನ್ ಕೊಟ್ಟಿದೆ. ಸೊ ಈಗ ಈ ಥರ ಟೆಕ್ ದಿಗ್ಗಜರು ಲಾರ್ಡ್ಸ್ ತಂಡದಲ್ಲಿ ನಲವತ್ತೊಂಬತ್ತು ಪರ್ಸೆಂಟ್ ಪಾಲುದಾರಿಕೆಯನ್ನು ಪರ್ಚೇಸ್ ಮಾಡಿದ್ದಾರೆ. ಉಳಿದಂತೆ ಮತ್ತೊಂದು ಲಂಡನ್ ತಂಡ ಓವಲ್ ಮೈದಾನದಲ್ಲಿ ಆಡೋ ಓವಲ್ ಇನ್ವಿನ್ಸಿಬಲ್ ತಂಡವನ್ನ ಮುಂಬೈ ಇಂಡಿಯನ್ಸ್ ಹಾಗೂ ರಿಲಯನ್ಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ತಗೊಂಡಿದ್ದಾರೆ. ಅರವತ್ತು ಮಿಲಿಯನ್ ಪೌಂಡ್ ಅಂದರೆ ಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟು ನಲವತ್ತೊಂಬತ್ತು ಪರ್ಸೆಂಟ್ ಶೇರ್ ಪರ್ಚೇಸ್ ಮಾಡಿದ್ದಾರೆ. ಅತ್ತ ಲಕ್ನೋ ಸೂಪರ್ ಜಾಯಂಟ್ಸ್ ಮಾಲೀಕ ಸಂಜೀವ್ ಗೋಯಂಕ ನೂರ ಹದಿನಾರು ಮಿಲಿಯನ್ ಪೌಂಡ್ ಅಂದರೆ ಎಂಟುನೂರ ಎಂಬತ್ತೈದು ಕೋಟಿ ರೂಪಾಯಿ ಸುರಿದು ಮ್ಯಾಂಚೆಸ್ಟರ್ ಒರಿಜಿನಲ್ಸ್ ತಂಡವನ್ನ ಪರ್ಚೇಸ್ ಮಾಡಿದ್ದಾರೆ. ಆದರೆ ಸಂಜೀವ್ ಗೋಯಂಕ ಈ ಟೀಮ್ನಲ್ಲಿ ಮೆಜಾರಿಟಿ ಶೇರ್ ಹೋಲ್ಡರ್, ಎಪ್ಪತ್ತೊಂದು ಪರ್ಸೆಂಟ್ ಶೇರ್ ತಗೊಂಡಿದ್ದಾರೆ. ಇನ್ನು ಮತ್ತೊಬ್ಬ I T tycoon Sanjay Govil ಮೂವತ್ತೊಂಬತ್ತು ಮಿಲಿಯನ್ ಪೌಂಡ್ಗೆ ಕಾರ್ಡಿಫ್ ಮೂಲದ Welsh Fire ತಂಡವನ್ನು ಖರೀದಿ ಮಾಡಿದ್ದಾರೆ. ಇವರು ಆಲ್ರೆಡಿ ಅಮೆರಿಕದ ಮೇಜರ್ ಲೀಗ್ Cricket ನಲ್ಲಿ ವಾಷಿಂಗ್ಟನ್ ಫ್ರೀಡಮ್ ತಂಡವನ್ನು ತಗೊಂಡಿದ್ರು. ಅದಕ್ಕೀಗ Welsh Fire ಆ್ಯಡ್ ಮಾಡಿದ್ದಾರೆ. ಏನೋ ಆತ Sunrisers Hyderabad owner Sun Group York ಶೈರ್ನ northern super chargers ತಂಡವನ್ನು ತಗೊಂಡಿದ್ದಾರೆ. ಬರೋಬ್ಬರಿ ನೂರು ಮಿಲಿಯನ್ ಪೌಂಡ್ ಅಂದರೆ ಸಾವಿರದ ತೊಂಬತ್ಮೂರು ಕೋಟಿ ರೂಪಾಯಿ ಸುರಿದು ಹಂಡ್ರೆಡ್ ಪರ್ಸೆಂಟ್ ಶೇರನ್ನು ಪರ್ಚೇಸ್ ಮಾಡಿಕೊಂಡು ಪೂರ್ತಿ ಓನರ್ ಆಗಿಬಿಟ್ಟಿದ್ದಾರೆ. ಕಂಪ್ಲೀಟ್ ಮಾಲೀಕತ್ವ. ಕೇವಲ ಬರ್ಮಿಂಗ್ ಹ್ಯಾಮ್ ಫೀನಿಕ್ಸ್ ಅನ್ನೋ ತಂಡ ಮಾತ್ರ ನೈಟ್ ಹೆಡ್ ಕ್ಯಾಪಿಟಲ್ ಅನ್ನೋ ಅಮೆರಿಕನ್ ಕಂಪನಿ ಪಾಲಾಗಿದೆ. ಉಳಿದಂತೆ ಸದರ್ನ್ ಬ್ರೇವ್, ಟ್ರೆಂಟ್ ರಾಕೆಟ್ಸ್ ತಂಡಗಳ ಹರಾಜು ಬಾಕಿ ಇದೆ. ಇವುಗಳನ್ನು ಕೂಡ ದಿಲ್ಲಿ ಕ್ಯಾಪಿಟಲ್ಸ್ ಮಾಲೀಕ ಜಿ ಎಂ ಆರ್ ಗ್ರೂಪ್ ಮತ್ತು ನೈಟ್ ರೈಡರ್ಸ್ನ ಶಾರುಖ್ ಖಾನ್ ಬಡಿದು ಬಾಯಿಗೆ ಹಾಕೋಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಹೀಗೆ ಒಟ್ಟಾರೆ ಹಂಡ್ರೆಡ್ ಹರಾಜಿನಿಂದ ಇ ಸಿ ಬಿಗೆ ಏಳರಿಂದ ಎಂಟು ಸಾವಿರ ಕೋಟಿ ರೂಪಾಯಿ ಹೋಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಸಾಲದಲ್ಲಿರೋ ಲೀಗ್ಗೆ ಇಷ್ಟೊಂದು ದುಡ್ಡನ್ನ ಯಾಕೆ ಸುರಿತಾ ಇದ್ದಾರೆ ಇವರೆಲ್ಲ? ಬುದ್ಧಿ ಇಲ್ವಾ? IPL ಟೀಮ್ಗಳಿಗೇನೋ ದುಡ್ಡಿದೆ ಅಥವಾ ಇನ್ನೂ ಟೀಮ್ಗಳು ಬೇಕು ಅನ್ನೋ ಆಸೆನೂ ಇರ್ಬೋದು. ಆದರೆ Sundar Pichai, Satya Nadella ಇಂತಹ ಟೆಕ್ ದಿಗ್ಗಜರಿಗೆ ಯಾಕೆ ಈ ಉಸಾಬರಿ?
ಇದಕ್ಕೆ ಹಲವು ಕಾರಣಗಳಿವೆ. England Cricket ಭವಿಷ್ಯ, ವಿರಾಟ್ ರೋಹಿತ್ ಆಡೋ ಸಾಧ್ಯತೆ. ಸ್ನೇಹಿತರೆ, ಟೆಕ್ ದಿಗ್ಗಜರು Cricket ಪ್ರೇಮಿಗಳೇ ಇರ್ಬೋದು, ಆದರೆ ಮೂಲತಃ ಅವರು ಸ್ಮಾರ್ಟ್ ಹೂಡಿಕೆದಾರರು, ಸ್ಟ್ರಾಟಜಿಕ್ ಇನ್ವೆಸ್ಟ್ಮೆಂಟ್ ಮಾತ್ರ ಮಾಡ್ತಾರೆ. ಹಂಡ್ರೆಡ್ನಲ್ಲೂ ಕೂಡ ಇಂತಹದ್ದೇ ಥಿಂಕಿಂಗ್ ಇದೆ ಅಂತ ಹೇಳಲಾಗ್ತಿದೆ. ಮೊದಲನೇದಾಗಿ, ನಾವೆಷ್ಟೇ Cricket ನಲ್ಲಿ ಶ್ರೀಮಂತ ರಾಷ್ಟ್ರ ಆದರೂ ಕೂಡ ಇಂಗ್ಲೆಂಡ್ Cricket ನ ಜನಕ. Cricket ನಲ್ಲಿ ಏನೇ ಇನೋವೇಷನ್ ಆಗಿದ್ರೂ ಕೂಡ ಇಂಗ್ಲೆಂಡ್ನಲ್ಲೇ ಆಗಿದೆ. ಈ ಟಿ ಟ್ವೆಂಟಿ ಹುಟ್ಟಿದ್ದು ಕೂಡ ಇಂಗ್ಲೆಂಡ್ನಲ್ಲೇ. ಆದರೆ ಟಿ ಟ್ವೆಂಟಿ ಶುರುವಾದಾಗ ಅಷ್ಟು ಜನಕ್ಕೆ ಆಸಕ್ತಿ ಇರಲಿಲ್ಲ. ಆಗ I P ಎಲ್ನ ಮೊದಲ ಮೂರು ಆವೃತ್ತಿಯಲ್ಲಿ I P L ತಂಡಗಳು ಕೂಡ ಲಾಸ್ನಲ್ಲಿದ್ವು. ಆದರೆ ಈಗ I P L T twenty ಇಡೀ Cricket ನ ಚೇಂಜ್ ಮಾಡಿದೆ. ಹೀಗೆ the hundred ಕೂಡ ಅಂತಹ ಕ್ರಾಂತಿ ಮಾಡೋಕೆ ಚಾನ್ಸಸ್ ಇದ್ದೇ ಇರುತ್ತೆ. ಎಕ್ಸ್ಪೆರಿಮೆಂಟ್ಗೆ ಜಾಗ ಇದೆ. ಒಂದು ವೇಳೆ ಹಂಡ್ರೆಡ್ ಫಾರ್ಮ್ಯಾಟ್ ವರ್ಕೌಟ್ ಆಗಲಿಲ್ಲ ಅಂದರೆ ಟಿ ಟ್ವೆಂಟಿಗೆ ಸ್ವಿಚ್ ಕೂಡ ಆಗ್ಬೋದು. ಅಂದರೆ ಹಂಡ್ರೆಡ್ನ ಟಿ ಟ್ವೆಂಟಿ ಟೂರ್ನಮೆಂಟ್ ಆಗಿ ಕನ್ವರ್ಟ್ ಮಾಡೋಕೆ ಅವಕಾಶ ಇರುತ್ತೆ. ಹೀಗೆ ಹೇಳಿದ ತಕ್ಷಣ ಆಲ್ರೆಡಿ ಜಗತ್ತಲ್ಲಿ ಹತ್ತಾರು ಟಿ ಟ್ವೆಂಟಿ ಲೀಗ್ ಇದಾವಲ್ಲ, I P L ಇದೆ, ಇನ್ನೊಂದು ಲೀಗ್ ಬಂದರೆ ಏನು ಬಹಳ ಡಿಫ್ರೆನ್ಸ್ ಆಗುತ್ತೆ ಅಂತ ಕೇಳ್ಬೋದು. ಸ್ನೇಹಿತರೆ, I P ಎಲ್ಗೆ ಕಾಂಪೀಟ್ ಮಾಡೋಕ್ಕಾಗಲ್ಲ ಹೌದು, ಆದರೆ ಸೆಕೆಂಡ್ ಬೆಸ್ಟ್ ಲೀಗ್ ಆಗೋಕೆ ಇನ್ನೂ ಮೈದಾನ ಓಪನ್ ಇದೆ ಯಾರಿಗೆ ಬೇಕಾದರೂ. ಇವತ್ತು I P L ಸಕ್ಸಸ್ಗೆ ಕಾರಣ I P L ತಂಡದಲ್ಲಿ ಭಾರತದ ಸೂಪರ್ ಸ್ಟಾರ್ ಪ್ಲೇಯರ್ಗಳು ಆಡ್ತಿರೋದು. ಬೇರೆ ಯಾವ ಲೀಗ್ನಲ್ಲೂ ಇಂಡಿಯನ್ ಸೂಪರ್ ಸ್ಟಾರ್ ಪ್ಲೇಯರ್ಸ್ ಆಡೋಕೆ ಬಿ ಸಿ ಸಿ ಐ ಬಿಡೋದಿಲ್ಲ. Indian team, I P L ಎರಡಕ್ಕೂ ರಿಟೈರ್ ಹೇಳಿ ಆಮೇಲೆ ಬೇಕಾದರೆ ಆಡಿ ಅಂತ ಬಿ ಸಿ ಸಿ ಐ ಹೇಳುತ್ತೆ. ಈಗ ದಿನೇಶ್ ಕಾರ್ತಿಕ್ ಸೌತ್ ಆಫ್ರಿಕಾದ ಎಸ್ ಎ ಟ್ವೆಂಟಿಯಲ್ಲಿ ಆಡ್ತಿದಾರಲ್ಲ ಹಾಗೆ. ಆದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಜಡೇಜಾ ಹೀಗೆ ಭಾರತದ ಟಾಪ್ ಕ್ರಿಕೆಟಿಗರು ನಿವೃತ್ತಿಯ ಅಂಚಿನಲ್ಲಿದ್ದಾರೆ. ಸೊ ಹೇಗಾದರೂ ಮಾಡಿ ಈ ಸೂಪರ್ ಸ್ಟಾರ್ಗಳು ದಿನೇಶ್ ಕಾರ್ತಿಕ್ ಥರ the hundred ಆಡಿಬಿಟ್ರೆ ದೊಡ್ಡ ಕ್ರಾಂತಿನೇ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ರಿಟೈರ್ ಆದರೂ ಕೂಡ ಇನ್ನೂ ಮೂರ್ನಾಲ್ಕು ವರ್ಷ ಮೈಲೇಜ್ ಇದೆ ಇವರ ಹತ್ರ, ಅಭಿಮಾನಿಗಳನ್ನು ಸೆಳೆಯೋ ತಾಕತ್ತಿದೆ. ಜೊತೆಗೆ ಇದೆಲ್ಲಕ್ಕಿಂತ ಹೆಚ್ಚಾಗಿ the hundred ನಡೆಯೋ ಜೂನ್ ಸೆಪ್ಟೆಂಬರ್ ಅವಧಿಯಲ್ಲಿ ಬೇರೆ ಎಲ್ಲೂ Cricket ನಡೆಯಲ್ಲ. ಭಾರತದಲ್ಲಿ ಮಾನ್ಸೂನ್ ಇರುತ್ತೆ, ಕಾಂಪಿಟೇಟರ್ಸ್ ಕಮ್ಮಿ, ಹೂಡಿಕೆಗೆ ಪ್ರೊಟೆಕ್ಷನ್ ಇರುತ್ತೆ. ಹೀಗಾಗಿ ಇಂಗ್ಲೆಂಡ್ನಲ್ಲಿ ಇನ್ವೆಸ್ಟ್ ಮಾಡೋದ್ರಲ್ಲಿ ಯಾವುದೇ ಲಾಸ್ ಇಲ್ಲ ಅನ್ನೋ ಬಿಸ್ನೆಸ್ ಲೆಕ್ಕಾಚಾರ ಇದೆ. ಹಾಗೆ ಫುಟ್ಬಾಲ್ ತಂಡಗಳಂತೆ I P L ಟೀಮ್ಗಳು ಕೂಡ ಗ್ಲೋಬಲ್ ಸ್ಪೋರ್ಟಿಂಗ್ ಬ್ರ್ಯಾಂಡ್ ಆಗೋಕೆ ಟ್ರೈ ಮಾಡ್ತಿವೆ. ನೀವು ಈಗ ಆಲ್ರೆಡಿ ನೋಡಿರ್ಬೋದು, ದಕ್ಷಿಣ Africa, U A E, Caribbean Premier League, America ಇಲ್ಲೆಲ್ಲ ಕಡೆ ಲೀಗ್ಗಳು ಕಾಲಿಟ್ಟಿವೆ. ಈಗ the hundred ಮೂಲಕ ಇಂಗ್ಲೆಂಡ್ನಲ್ಲಿ ದೊಡ್ಡ ಕಂಟ್ರೋಲ್ ಸಿಕ್ಕರೆ ದೊಡ್ಡ Cricket ಪ್ರೆಸೆನ್ಸ್ ಸಿಗುತ್ತೆ, ಬೇಗ ಗ್ಲೋಬಲ್ ಬ್ರ್ಯಾಂಡ್ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಅಲ್ಲದೆ I P L ಟೀಮ್ಗೆ ಇಂಗ್ಲಿಷ್ ಟ್ಯಾಲೆಂಟ್ಗಳನ್ನು ಬೇಗ ತಗೋಬಹುದು. ಏನು ಇದೆಲ್ಲದರ ಜೊತೆಗೆ ಪ್ರೊಡಕ್ಷನ್ ದೃಷ್ಟಿಯಲ್ಲಿ ನೋಡಿದಾಗಲೂ ಕೂಡ ಇಂಗ್ಲೆಂಡ್ನಲ್ಲಿ Cricket ನೋಡೋದೇ ಒಂದು ಚಂದ, ಟಿವಿಯಲ್ಲಿ ಅಂದವಾಗಿ ಕಾಣುತ್ತೆ. ಹೀಗಾಗಿ ಪ್ರೇಕ್ಷಕರನ್ನ ಕರೆತರೋಕ್ಕೂ ಕೂಡ ಕಷ್ಟ ಆಗಲ್ಲ ಅನ್ನೋ ವಿಶ್ಲೇಷಣೆಗಳನ್ನು Cricket ವಲಯದಲ್ಲಿ ಮಾಡ್ತಾ ಇದ್ದಾರೆ. ಇದೆಲ್ಲ ಕಾರಣದಿಂದ I P L ಟೀಮ್ಗಳು, Cricket ಪ್ರೇಮಿ ಟೆಕ್ ದಿಗ್ಗಜರು ಹಂಡ್ರೆಡ್ನಲ್ಲಿ ದುಡ್ಡನ್ನು ಸುರಿತಾ ಇದ್ದಾರೆ. ಸ್ನೇಹಿತರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.